Hi, hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಮಗನಿಗೆ ನೋಡ್ರಿ ತುಂಬಾ ಹುಷಾರಿಲ್ಲ, ಜ್ವರ ಬಂದ್ಬಿಟ್ಟಾವು. ತುಂಬಾ ಭಯ ಆಕತ್ತದ. ಯಾಕಪ್ಪ ಅಂತಂದ್ರೆ ರಾತ್ರಿ ಎಲ್ಲ ನೋಡ್ರಿ ಜ್ವರನೇ ಇತ್ತು, 100 ಮೇಲೆ ಇತ್ತು ನೋಡ್ರಿ. ಹಾಗಾಗಿ ಸ್ವಲ್ಪ ಭಯ ಇತ್ತು, ಏನಾಗುತ್ತೋ ಏನೋ ಅಂಥೇಳಿ. ಔಷಧ ಹಾಕಿದರೂ ಕೂಡ ನೋಡ್ರಿ ಕಂಟ್ರೋಲ್ ಆಗಲೇ ಇಲ್ಲ. ಸ್ವಲ್ಪ ಔಷಧ ಹಾಕಿದಾಗ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು, ಮತ್ತು ಒಂದು ತಾಸು 2 ತಾಸು ಬಿಟ್ಟು ನೋಡ್ರಿ ಮತ್ತೆ ಹೆಚ್ಚಾಗ್ತಾನೆ ಇತ್ತು. ರಾತ್ರಿ ಕೂಡ ನಿದ್ದೆ ಇಲ್ಲ ನೋಡ್ರಿ. ಮೋಸ್ಟ್ಲಿ ಹಲ್ಲು ಬರೋ ಸಂಬಂಧ ಹಿಂಗೇನೋ ಆಗ್ಯದಂತ ಅಂದ್ಕೊಂಡೆ ನಾವು. ಆದ್ರೆ ನೋಡ್ರಿ ತಲೆ ಅಂತೂ ಸಿಕ್ಕಾಪಟ್ಟೆ ಬಿಸಿ ಇತ್ತು. ಒಂದು ತಲೆ ಅಂದ್ರೆ 12 ತಲೆ ಹಾಕತ್ಬಿಟ್ಟು ಏನಪ್ಪ ಜ್ವರ ಜಾಸ್ತಿ ಆತಂದ್ರೆ ಮಸ್ತಕದ ಏನರ ಏರ್ತದನೋ ಅಂಥೇಳಿ ಒಂಥರ ಭಯ ಭಯನೇ ಇತ್ತು ನೋಡ್ರಿ. ರಾತ್ರಿ ಎಲ್ಲ ನಿದ್ದೆನೇ ಮಾಡಲಿಲ್ಲ. ಅವ 2 ದಿನದಿಂದ ನೋಡ್ರಿ ಸ್ವಲ್ಪ ಸುಸ್ತನೇ ಇದ್ದ. ನಾವು ಅಂದ್ಕೊಂಡಿವಿ ಮನ್ಯಾಗೆಲ್ಲ ಅಂದ್ರೆ ನೋಡ್ರಿ ಇಲ್ಲ ಹಲ್ಲು ಬರ್ತಾವಲ್ಲ, ಹಾಗಾಗಿ ಸ್ವಲ್ಪ ಸುಸ್ತದಾನ ಅಂಥೇಳಿ. ನೋಡ್ಬೋದು ಇಲ್ಲಿ ನಾನು ಬೆಳಗ್ಗೆ ನೋಡ್ರಿ ಇಲ್ಲಿ ಜ್ವರನ ಚೆಕ್ ಮಾಡಕತ್ತೀನಿ. ಎಷ್ಟೈತಪ್ಪ ಅಂತಂದ್ರೆ ನೋಡ್ಬೋದು ನೀವು 100 ಮೇಲೇ ಬರಾಕತ್ತದ ನೋಡ್ರಿ. 103 ಏನೋ 104 ಇತ್ತು ನೋಡ್ರಿ. ಇದು ನೋಡ್ಬಿಟ್ಟು ಅಂತೂ ತುಂಬಾ ಭಯ ಆಗ್ಬಿಡ್ತು ನೋಡ್ರಿ ನನಗೆ. ಅವತ್ತು ಅಮಾವಾಸ್ಯೆ ಇತ್ತು ನೋಡ್ರಿ. ಅಮಾವಾಸ್ಯದ ಇವತ್ತೇನು ಬೇಡ, ನಾಳೆ ಹೋದ್ರಾಯ್ತು, ಸ್ವಲ್ಪ ಜ್ವರ ಕಡಿಮೆ ಆದ್ರೆ ಅಂತ ಅಂದ್ಕೊಂಡೆ ನಾನು. ಆದ್ರೆ ಅವನಿಗೆ ಬೆಳಗ್ಗೆನೂ ಕೂಡ ನೋಡ್ರಿ ಜ್ವರ ಜಾಸ್ತಿನೇ ಇತ್ತು, 100 ಮೇಲೇ ತೋರ್ಸಾಕತ್ತಿತ್ತು ನೋಡ್ರಿ. ಹಾಗಾಗಿ ಬೆಳಗ್ಗೆ ಎದ್ಬಿಟ್ಟು ಸ್ವಲ್ಪ ಅವನಿಗೆ ಮತ್ತೆ ಸಿರಪ್ ಹಾಕಿದೆ. ಸಿರಪ್ ಹಾಕಿಬಿಟ್ಟು ಮತ್ತೆ ಸ್ವಲ್ಪ ಹೊಟ್ಟೆಗದು ಹಾಕಿದ್ದೆ. ಮತ್ತು ಆಮೇಲೆ ಚೆಕ್ ಮಾಡಿ ನೋಡಿದ್ರಾಯ್ತು, ಕಡಿಮೆ ಆತಂದ್ರೆ ಸರಿ, ಇಲ್ಲ ಅಂದ್ರೆ ಹೋಗ್ಬೇಕಂತ ಅಂದ್ಕೊಂಡೆ ನಾನು. ಆಮೇಲೆ ನೋಡ್ರಿ ಇಲ್ಲೇನು ನೋಡಾತ್ತಿರಲ್ಲ 103 ಬಂತು ನೋಡ್ರಿ ಫಸ್ಟ್ ಟೈಮ್ ನಾನು ಚೆಕ್ ಮಾಡಿದಾಗ. ಇದನ್ನು ನೋಡಿಬಿಟ್ಟು ನನಗೆ ತುಂಬಾ ಒಂಥರ ಬೇಜಾರು ಕೂಡ ಆಯಿತು, ಏನಪ್ಪ ಜ್ವರ ಕಡಿಮೆ ಆಗಂಗಿಲ್ಲ ಅಂತ ಅನಿಸ್ಬಿಡ್ತು. ನಮ್ಮ ಹಸ್ಬೆಂಡ್ ನೋಡ್ರಿ ಆಲ್ರೆಡಿ ಅವರು ಹಾಸ್ಪಿಟ್ಲ್ಗೆ ಹೋಗಿದ್ದರು. ನಮ್ಮ ಅತ್ತೆಯವ್ರದ್ದು ಶುಗರ್ ಚೆಕಪ್ ಇತ್ತು, ಹಾಗಾಗಿ ಅವ್ರು ಹೋಗಿದ್ದರು. ಇರಂಗಿರಲಿ ಫೈಲ್ ತೊಗೊಂಡು ಹೋರಿ, ಒಂದು ವೇಳೆ ಅವನಿಗೆ ಏನಾದರೂ ಕಡಿಮೆ ಆಗ್ಲಿಕ್ಕಂದ್ರೆ ನಾನು ಬರ್ತೀನಿ, ಅಲ್ಲಿ ಅವನ ಹೆಸರು ಹಚ್ಚಿರಿ ಅಂತ ಹೇಳಿದ್ದೆ. ಅವನಿಗೆ ಜ್ವರ ಕಡಿಮೆನೇ ಆಗಲಿಲ್ಲ. ಹಾಗಾಗಿ ಅವರು ಇಲ್ಲ ಹೆಸರು ಹಚ್ಚಿನಿ ನೀ ಬಂದುಬಿಡು ಅಂತಂದರು. ನೋಡಾತ್ರಲ್ಲ ಮಖ ಯಾವ ರೀತಿ ಆಗಿದೆ ಅಂತೇಳಿ. ತುಂಬಾ ಸುಸ್ತಾಗ್ಬಿಟ್ಟಿದ್ದ ನೋಡ್ರಿ ಅವನು. ಸಿರಪ್ ಹಾಕಿದ್ಮೇಲೆ ನೋಡ್ರಿ 100 ತೋರ್ಸಾಕತ್ತಿತ್ತು, 100.8 ನೋಡ್ರಿ, ಅಂದ್ರೆ 101 ಅಂತಲೇ ತಿಳ್ಕೊಬೋದು ನಾವು. ಹಾಗಾಗಿ ಬ್ಯಾಡ ಅಂಥೇಳಿ ಹೋದ್ರಾತಂತೇಳಿ ರೆಡಿ ಆಕತ್ತೀನಿ ನೋಡ್ರಿ. ಇವಾಗ ಅಮಾವಾಸ್ಯೆ ಇತ್ತಲ್ಲ, ಹಾಗಾಗಿ ಮನ್ಯಾಗಿಂದೆಲ್ಲ ಕೆಲಸ ಅನ್ನೋದು ಮುಗಿಸ್ಕೊಂಡು ಪೂಜೆ ಅದೆಲ್ಲನೂ ಮಾಡಿದೆ ನೋಡ್ರಿ. ಇಬ್ಬರು ಮಕ್ಕಳು ಕೂಡ ಸ್ಕೂಲ್ಗೆ ಕಳಿಸಿದೆ. ನಮ್ಮ ಮನೆಯವರು 7 ಗಂಟೆ ಟ್ರೈನಿಗೆ ಹೋಗಿದ್ರು ನೋಡ್ರಿ. ಆಲ್ಮೋಸ್ಟ್ ನಿಮಗೆ ಗೊತ್ತಿರ್ತದೆ, ನಾವು ಹಾಸ್ಪಿಟ್ಲ್ಗೆ ಹೋಗ್ಬೇಕಿತ್ತಂದ್ರೆ ಬೆಳಗ್ಗೆ ಬೇಗನೆ ಹೋಗ್ತೀವಿ ಅಂಥೇಳಿ ಅವರು ಹಾಸ್ಪಿಟ್ಲ್ಗೆ ಹೋಗಿದ್ರು. ಅವ್ರು ಹೋದ್ಮೇಲೆ ನಮ್ಮ ಮನೆಯೆಲ್ಲ ಕೆಲಸದೆಲ್ಲನೂ ಮಾಡಿಕೊಂಡು ಮಕ್ಕಳಿಗೆ ಅದೆಲ್ಲನೂ ರೆಡಿ ಮಾಡಿ ಅವ್ರಿಗೆಲ್ಲನೂ ಡಬ್ಬಿ ಕಟ್ಟಿ ಅವ್ರನ್ನ ಸ್ಕೂಲ್ ಕಳಿಸಿದೆ ನೋಡ್ರಿ. ಅವ್ರಿಗೆ ಹೇಳಿದ್ದೆ ನಾನು ಇಲ್ಲ ಹಾಸ್ಪಿಟ್ಲ್ಗೆ ಹೋಗ್ಬೇಕಂತ, ಆಯ್ತಂತ ಅಂದಿದ್ರು ನೋಡ್ರಿ ಅವರು. ಅಲ್ಲಿ ನೋಡಾತಿರಲ್ಲ ಹೊರಗೆ ಅವ್ನು ಸ್ವಲ್ಪ ಆಟ ಆಡಕತ್ತಾನ. ಜಾಸ್ತಿ ನಾನು ಅವನಿಗೆ ವಾಕರ್ ಮ್ಯಾಗ ಅದೇನು ಹಾಕಂಗಿಲ್ಲ ನೋಡ್ರಿ. ಸ್ವಲ್ಪ ಫ್ರೀ ಟೈಮ್ ಇದ್ದಾಗ ಅಷ್ಟೇ ಒಂದು 10 ನಿಮಿಷದ ಅಷ್ಟೇ ಹಾಕಿರ್ತೀನಿ ಅವನಿಗೆ. ಇವಾಗ ನೋಡ್ರಿ ಎಲ್ಲ ಕೆಲಸನೂ ಆಗ್ಯದ. ಫೈನಲ್ ಇವಾಗ ರೆಡಿ ಆಗಿಬಿಟ್ಟು ನಾನು ಹಾಸ್ಪಿಟ್ಲ್ಗೆ ಹೋಗಬೇಕು. ಬರ್ರಿ, ಹಾಸ್ಪಿಟ್ಲ್ಗೆ ಹೋದ್ಮೇಲೆ ಡಾಕ್ಟ್ರ್ ಏನು ಹೇಳ್ತಾರೆ ಏನಂತ ಹೇಳಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ.
ಅಮಾಸೆ ಇತ್ತಲ್ರಿ, ಹಾಗಾಗಿ ಅಮಾವಾಸ್ಯೆ ದಿನ ಹೋಗಲೇಬೇಡ ಹೋಗಲೇಬೇಡ ಅಂತೇಳಿ ಒಂಥರ ಕನ್ಫ್ಯೂಸನ್ ಇತ್ತು. ಬಟ್ ಒಂದು ಸಲ ಯೋಚನೆ ಮಾಡಿದೆ, ಇಲ್ಲ ಅಮಾಸೆ ಅಂಥೇಳಿ ಬಿಟ್ಟಿವಿ ಅಂತಂದ್ರೆ ಮತ್ತೆ ಜ್ವರ ಜಾಸ್ತಿ ಆದ್ರೆ ಏನು ಮಾಡೋದು, ಬೇಡ ಬೇಡ ಹೋಗೇ ಬಿಡೋನು ಅಂಥೇಳಿ ಹೋದೆ ನೋಡಿರಿ. ಯಾಕಂದ್ರೆ ಮಕ್ಕಳ ಆರೋಗ್ಯಕ್ಕಿಂತ ಅಮಾವಾಸ್ಯೆ ಹುಣ್ಣಿಮೆ ಏನಲ್ಲ ನೋಡಿರಿ. ಒಂದು ನಂಬಿಕೆ ಐತೆ ನೋಡಿರಿ ನಮಗೆ ಅಮಾವಾಸ್ಯೆ ದಿನ ಎಲ್ಲಿ ಹೋಗಬಾರ್ದು ಅಂಥೇಳಿ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ನೋಡಿರಿ, ನಾವು ಹೋಗುವಂಥ ಪರಿಸ್ಥಿತಿ ಬಂತಂದ್ರೆ ಹೋಗಬೇಕಾಗತ್ತೆ. ಹಾಗಾಗಿ ನಾನು ಕೂಡ ಧೈರ್ಯ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಅಮಾವಾಸ್ಯೆ ದಿನ ಹೋದೆ ನೋಡಿರಿ. ಬರ್ರಿ, ಅಲ್ಲಿ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಏನಾಗುತ್ತೆ ಅಂತ ಹೇಳಿ ನಿಮ್ಗೆ ಹೇಳ್ತೀನಿ ನೋಡಿರಿ. ಫೈನಲಿ ಇಬ್ಬರು ಕೂಡ ರೆಡಿ ಆದೀವಿ. ಟೈಮ್ ಬಂದ್ಬಿಟ್ಟು 10 ಗಂಟೆ ಆಗೈತೆ ನೋಡಿರಿ ಇವಾಗ ಬೆಳಗ್ಗೆ. ಇವಾಗ ಹೊಂಟಿ ನಾನು. ಅವ್ನು ನೋಡ್ಬೋದು ನೀವು ಇಲ್ಲಿ ಮಖ ಯಾವ ರೀತಿ ಆಗಿದೆ ಅಂಥೇಳಿ. ಡೈಲಿ ಕೂಡ ಆ್ಯಕ್ಟಿವ್ ಇದ್ವ, ಇವತ್ತು ಸ್ವಲ್ಪ ಸುಸ್ತಾಗ್ಯಾನ ನೋಡ್ರಿ. ಜ್ವರ ಸಿಕ್ಕಾಪಟ್ಟೆ ಇತ್ತು, ಮೈ ಹತ್ರನೂ ಫುಲ್ ಸುಡಾಕತ್ತೈತೆ ನೋಡ್ರಿ. ಬರ್ರಿ ಇವಾಗ ಇಬ್ಬರು ಕೂಡಿ ಹೊಂಟೀವಿ. ಆಲ್ಮಟ್ಟಿಯಿಂದ ನೋಡ್ರಿ ನಿಡ್ಗುಂದಿಗೆ ಹೋಗ್ಬೇಕು. ನಿಡ್ಗುಂದಿಯಿಂದ ಬಸ್ ಹತ್ಕೊಂಡು ಇವಾಗ ಬಾಗಲಕೋಟೆಗೆ ಹೋಗ್ಬೇಕು ನೋಡ್ರಿ. ಬಸ್ ಅಂತೂ ತುಂಬಾ ರಶ್ ಇರ್ತದ, ನೋಡೋನು ಸೀಟ್ ಸಿಗುತ್ತೋ ಇಲ್ಲೋ ಅಂಥೇಳಿ. ನೋಡೋನು ಸೀಟ್ ಸಿಗುತ್ತಂತ ಅಂದ್ಕೊಂಡಿನಿ, ಯಾಕಂದ್ರೆ ಮಗು ಇರ್ತದೆ ನೋಡ್ರಿ, ಹಾಗಾಗಿ ಸೀಟ್ ಕೊಟ್ಟೇ ಕೊಡ್ತಾರಂತ ನಂಬಿಕೆ ಐತಿ. ಒಂದೊಂದು ಸಲ ನೋಡ್ರಿ ಸೀಟನ್ನೇ ಸಿಗಂಗಿಲ್ಲ, ಒಂದೊಂದು ಸಲ ನಾವು ನಿಂತ್ಕೊಂಡೇ ಹೋಗೀವಿ. ಈ ಫ್ರೀ ಬಸ್ ಆದಂಗಿಂತಂದ್ರೂ ತುಂಬಾ ರಿಸ್ಕ್ ನೋಡ್ರಿ ಬಸ್ಸಿಗೆ ಒಬ್ಬೊಬ್ಬರೇ ಹೋಗ್ಬೇಕಾದ್ರೆ. ನೋಡ್ರಿ ನಿಡಗುಂದಿ ಒಳಗೆ ಆಟೋದಾಗ ಹೊಂಟೀನಿ. ಆಟೋಕ್ಕೆ ಹೋಗ್ಬಿಟ್ಟು ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಮತ್ತೆ ನಿಮಗೆ ಸಿಗ್ತೀನಿ ನೋಡ್ರಿ. ಬಸ್ ಸ್ಟ್ಯಾಂಡ್ಗೆ ಬಂದೆ. ಬಸ್ ಸ್ಟ್ಯಾಂಡಿಗೆ ಬರೋಟ್ಲೆ ನೋಡ್ರಿ ಇಲ್ಲಿ ಮುದ್ದೇಬಿಹಾಳ ಬಾಗಲಕೋಟೆ ಬಸ್ ನಿಂತಿತ್ತು. ನೋಡಾಕತ್ತಿರಲ್ಲ, ಬಸ್ ಅಂತೂ ಅಷ್ಟು ರಶ್ ಐತಿ. ಬ್ಯಾಡ ಬಿಡು, ನೆಕ್ಸ್ಟ್ ಬಸ್ಸಿಗೆ ಹೋಗ್ಬೇಕಂತ ಹೇಳಿ ಅಂದ್ಕೊಂಡೆ ನಾನು. ಆಮೇಲೆ ನೋಡ್ರಿ ನಮ್ಗೆ ಪರಿಚಯದವ್ರು ಒಬ್ರು ಇದ್ರು, ಅವರಲ್ಲಿ ಕಿಟಕಿ ಒಳಗೆ ಬ್ಯಾಗ್ ಇಟ್ಬಿಟ್ಟು ಒಂದು ಸೀಟನ್ನು ಕೊಟ್ಟರು. ಫೈನಲಿ ನಮ್ಗೆ ಸೀಟ್ ಸಿಕ್ಸ್ತು ನೋಡ್ರಿ, ತುಂಬಾ ಖುಷಿ ಆಯಿತು. ಆ ರಶ್ ನೋಡಿ ಎಲ್ಲಿ ಸೀಟ್ ಸಿಗುತ್ತಿಲ್ಲ ಅಂತ ಅಂದ್ಕೊಂಡಿದ್ದೆ. ನೋಡತ್ತರಲ್ಲಿ ಇಷ್ಟು ಜನ ನಿಂತಾರ. ಹೋಗುವಾಗ ಮತ್ತು ಬರೋವಾಗೂ ಕೂಡ ನೋಡ್ರಿ ಇಷ್ಟೇ ಇತ್ತು ರಶ್, ಎಲ್ಲರೂ ಕೂಡ ಎತ್ಕೊಂಡೇ ಬರಾಕತ್ತಿದ್ರು. ಫೈನಲಿ ಫ್ರೀ ಟಿಕೆಟ್ ತೊಗೊಂಡು ಇವಾಗ ಬಾಗಲಕೋಟೆಗೆ ಹೊಂಟಿ ನಾನು. ಇವಾಗೂ ಕೂಡ ನೋಡ್ರಿ ಜ್ವರ ಕಡಿಮೆ ಆಗಿದ್ದಿಲ್ಲ, ಸಿಕ್ಕಾಪಟ್ಟೆನೇ ಜ್ವರ ಇತ್ತು. ಸುಸ್ತಿದ್ದ ನೋಡ್ರಿ ಅವನು. ಹಂಗೆ ಅಲ್ಲೇ ನಾ ಬಸ್ ಒಳಗೆ ಸ್ವಲ್ಪ ಮಲ್ಕೊಂಡ ಅವನು. ಜಾಸ್ತಿ ಏನು ಮಲ್ಕೊಲಿಲ್ಲ ರೀ ಅವನು, ಸುಸ್ತಿತ್ತಲ್ಲ, ಹಾಗಾಗಿ ಒಂದು 5 ನಿಮಿಷ ಮಲ್ಗೋದು ಮತ್ತು ಒಂದು 5 ನಿಮಿಷ ಏಳೋದು ಮಾಡಾಕತ್ತಿದ್ದ. ಸ್ವಲ್ಪ ಕಿರಿಕಿರಿ ಮಾಡಾಕತ್ತಿದ್ದ ನೋಡ್ರಿ, ಯಾಕಂದ್ರೆ ಮೈ ಒಳಗೆ ಸೊಗಸಿದ್ದಿದ್ದಿಲ್ಲ. ಹಾಗಾಗಿ ನಾನು ನೋಡ್ರಿ ಕೂತೀನಂದ್ರೆ ಕೂತೀನಿ ಬಸ್ ಒಳಗೆ. ಡಾಕ್ಟ್ರ್ ಏನು ಹೇಳ್ತಾರೋ ಏನಿಲ್ಲ ಅಂಥೇಳಿ ಟೆನ್ಷನ್ ಆಗ್ಬಿಟ್ಟಿತ್ತು ನೋಡ್ರಿ. ಯಾಕಂದ್ರೆ ಸಣ್ಣ ಮಕ್ಕಳು ನೋಡ್ರಿ ಬಾಯ್ ಬಿಟ್ಟು ಹೇಳೋಕ್ಕೂ ಬರೋಂಗಿಲ್ಲ, ಅವಕ್ಕೆ ಏನು ತ್ರಾಸಾಗತ್ತೆ ಅಂಥೇಳಿ. ಈ ಪರಿಸ್ಥಿತಿ ಒಳಗೆ ನೋಡ್ರಿ ತಾಯ್ದರಿಗೆ ತುಂಬಾ ಕಷ್ಟ ಆಗ್ತಿರ್ತದ. ನನ್ನ ಮಗ ಹುಟ್ಟಿದ ಮೇಲೆ ನೋಡ್ರಿ ಇದೇ ಫಸ್ಟ್ ಟೈಮ್ ಅವನಿಗೆ ಈ ರೀತಿ ಜ್ವರ ಬಂದಿರೋದು. ಅದನ್ನು ನೋಡಿ ನನಗಂತೂ ತುಂಬಾ ಕಷ್ಟ ಆಗ್ಬಿಡ್ತು. ಫೈನಲಿ ನೋಡ್ರಿ ಬಾಗಲಕೋಟೆ ಬಂದೆ ನಾನು. ಇಲ್ಲಿ ನವನಗರ ಒಳಗೆ ಅದೀನಿ. ಹಾಸ್ಪಿಟ್ಲ್ಗೆ ಫೋನ್ ನಮ್ಮ ಮನೆಯವ್ರು ಫೋನ್ ಮಾಡಿ ಕೇಳಿದ್ರು ನೋಡ್ರಿ ಎಲ್ಲದಿ ಅಂಥೇಳಿ. ಯಾಕಂದ್ರೆ ಡಾಕ್ಟ್ರ್ ಬಂದಿದ್ದರು. ಬೆಳಗ್ಗೆ ಬೇಗ ಪಾಳೆ ಹಚ್ಚಿರೋದ್ರಿಂದ ನೋಡ್ರಿ ನಮ್ಮದು ಸೆಕೆಂಡ್ ಪಾಳೆ ಇತ್ತು. ಹಾಗಾಗಿ ಬಂದೆ ಒಂದು 5 ನಿಮಿಷ ಅಂತ ಹೇಳಿದೆ ನೋಡ್ರಿ ಅವ್ರಿಗೆ. ಅಲ್ಲಿಂದ ನವನಗರಿಂದ ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಮತ್ತೆ ಆಟೋ ತೊಗೊಂಡು ಹೋಗಿ ಹಾಸ್ಪಿಟ್ಲ್ಗೆ ಹೋದೆ ನೋಡ್ರಿ. ಹಾಸ್ಪಿಟ್ಲ್ಗೆ ಹೋಗೋರುಟ್ಲೇನ ಡಾಕ್ಟ್ರ್ ಬಂದಿದ್ದರು, ಚೆಕಪ್ ಮಾಡಿದ್ರು ನೋಡ್ರಿ. ಚೆಕಪ್ ಮಾಡಿ ಫೈನಲಿ ಏನಿಲ್ಲ, ಇದು ವೈರಲ್ ಇನ್ಫೆಕ್ಷನ್ ಅಂತ ಹೇಳಿದರು. ಅದನ್ನು ಹೇಳೋವರೆಗೂ ಕೂಡ ತುಂಬಾ ಟೆನ್ಷನ್ ಆಗಿಬಿಟ್ಟಿತ್ತು. ರಾತ್ರಿಯಿಂದ ಈ ರೀತಿ ಅದ ಅಂತ ಹೇಳಿದ್ವಿ ನಾವು. ಇಲ್ಲ ಏನಾಗಲ್ಲ, ಈ ಸಿರಪ್ ಹಾಕ್ರಿ ಕಡಿಮೆ ಆಯಿತು ಸರಿ, ಇಲ್ಲಾಂದ್ರೆ ಮತ್ತೆ 2 ದಿನ ಬಿಟ್ಟು ಬಾ ಅಂತ ಹೇಳಿದರು.
ಅಂಥದ್ದೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು ನೋಡ್ರಿ. ಅಲ್ಲಿವರೆಗೂ ಕೂಡ ಅವ್ರು ಆ ಮಾತು ಹೇಳೋವರೆಗೂ ಕೂಡ ತುಂಬಾ ಟೆನ್ಷನ್ ಆಗ್ಬಿಟ್ಟಿತ್ತು ನನಗೆ. ಇದೇ ಫಸ್ಟ್ ಟೈಮ್ ನೋಡ್ರಿ ನನ್ನ ಮಗನಿಗೆ ಇಷ್ಟೊಂದು ಹುಷಾರು ತಪ್ಪಿರೋದು ಈ 7 ಮಂತ್ ಒಳಗೆ. ನೋಡಾತಿರಲ್ಲ ಮಕ ಯಾವ ರೀತಿ ಆಗಿದೆ ಅಂಥೇಳಿ. ಫೈನಲಿ ಚೆಕಪ್ ಅದೆಲ್ಲ ನಾವು ಮಾಡಿಸ್ಕೊಂಡು ಇವಾಗ ಇಲ್ಲಿ ರೂಮ್ ಒಳಗೆ ಕುತ್ಕೊಂಡೆ ನೋಡ್ರಿ. ಅಲ್ಲಿ ಫೀಡ್ ಅದು ಮಾಡಾಕತ್ತಿದ್ದೆ. ಫೀಡ್ ಅದು ಮುಗಿಸ್ಕೊಂಡು ಮತ್ತು ಇವಾಗ ನಮ್ಮ ಅತ್ತೆದೆಲ್ಲರದು ಕೂಡ ಚೆಕಪ್ ಆಗಿತ್ತು ನೋಡ್ರಿ. ಎಲ್ಲರೂ ಕೂಡ ಮತ್ತಿವಾಗ ಊರ ಕಡೆ ಬರಾಕತ್ತೀವಿ. ಬಸ್ ನೋಡ್ರಿ ಮತ್ತೆ ಕೂಡ ಅಷ್ಟೇ ರಶ್ ಇತ್ತು, ಸಿಕ್ಕಾಪಟ್ಟೆ ರಶ್ ಇತ್ತು ನೋಡ್ರಿ ಬಸ್. ಈ ಫ್ರೀ ಬಸ್ ಆಗಿರೋದ್ರಿಂದ ಸೀಟ್ ಸಿಗೋದೇ ಕಷ್ಟ ನೋಡ್ರಿ. ಇವತ್ತಿನ ವಿಡಿಯೋ ನೋಡ್ರಿ ಈ ರೀತಿ ಇತ್ತು. ಅಮಾವಾಸ್ಯೆ ದಿನ ಯಾಕಪ್ಪ ಈ ರೀತಿ ಆಯ್ತು ಅಂತ ಹೇಳಿ ಅನಿಸ್ಬಿಡ್ತು ನೋಡ್ರಿ ನನಗೆ. ಆದ್ರೆ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಡಾಕ್ಟ್ರ್ ಹೇಳಿದ ಕೇಳಿ ಮತ್ತೆ ಖುಷಿ ಆಯ್ತು ನೋಡ್ರಿ. ಆಮೇಲೆ ನೋಡ್ರಿ ಮನೆಗೆ ಬಂದಮೇಲೆ ಅವನಿಗೆ ಸಿರಪ್ ಅದ ಹಾಕಿದ್ವಿ, ಸ್ವಲ್ಪ ಜ್ವರ ಅದೆಲ್ಲನೂ ಕಡಿಮೆ ಆಯಿತು. ಇನ್ನೂ ಜ್ವರ ಐತೋ ಇಲ್ಲೋ ಏನು ಇವಾಗ ಹೆಂಗದನ ಅಂಥೇಳಿ ನೆಕ್ಸ್ಟ್ ವಿಡಿಯೋದೊಳಗೆ ನಿಮ್ಗೆ ಶೇರ್ ಮಾಡ್ತೀನಿ ನೋಡ್ರಿ ನಾನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಕೇಳ್ಕೊಳಕತ್ತೀನಿ. Bye friends.